ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಕರ್ನಾಟಕ ರಾಜ್ಯ ಸರ್ಕಾರದಿಂದ two B H A flat ನಿರ್ಮಾಣ ಬೆಂಗಳೂರು ನಿವಾಸಿಗಳಿಗೋಸ್ಕರ. ಫ್ರೆಂಡ್, ಇದು two B H A flat ನಿಮಗೆ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ. ಈ two B H A flat ನಮ್ಮ ಕರ್ನಾಟಕ ಸರ್ಕಾರ ಮೊದಲಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿತ್ತು. ರಿಜಿಸ್ಟ್ರೇಷನ್ ಖರ್ಚು ಸಹ ನಮ್ಮದೇ ಆಗಿರುತ್ತೆ ಫ್ರೆಂಡ್. ಟೋಟಲ್ ಹದಿನಾಲ್ಕು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿರುತ್ತೆ ಸರ್ಕಾರ. ಈಗ two B H A flat ಬಗ್ಗೆ ಸಾಕಷ್ಟು ಜನ ಇಲ್ಲಿ ವಿಚಾರಿಸ್ತಾ ಇದ್ರು, sir, two B H A flat ಬಗ್ಗೆ ನಮಗೆ ಮಾಹಿತಿ ಕೊಡಿ, ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿದ್ದಾವೆ ಅಂತ ಅಂತ. ಈಗ ಟೂ ಬಿ ಎಚ್ ಎ ಇರುವಂತಹ ಒಂದು ಜಾಗದಲ್ಲಿ ನಾನು ಬಂದಿದ್ದೀನಿ. ಅದೇ ದಾಸರಳ್ಳಿ ಕ್ಷೇತ್ರ ಆದಂತಹ Ganigara halli ಫ್ರೆಂಡ್. ಇದು Ganigara halli ಹತ್ರ two B H A flat, one B H A flat ನಿರ್ಮಾಣ ಆಗ್ತಾ ಇದೆ. ಈಗ ನಿಮ್ಗೆ ತೋರಿಸ್ತಾ ಇರೋದು ನಾನು two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಈ two B H A flat ಯಾವ ರೀತಿ ಈ ನಾವು ತಾಂಬೋದ, ಯಾವ ರೀತಿ ತಾಬೋದು ನಿಮಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಸಾಕಷ್ಟು ಜನ ಆಲೆ ಅರ್ಜಿ ಅಪ್ಲಿಕೇಶನ್ ಹಾಕಿ ಅಲ್ಲಿ ಬುಕ್ಕೆಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಷ್ಟು ನಿಜವಾಗ್ಲೂ ಖಾಲಿ ಇದ್ದಾವೆ ಎಂಬುದು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀವಿ. ಬನ್ನಿ, ವಿಷಯಕ್ಕೆ ವೆಯ್ಟ್ ಮಾಡಿ ಫ್ರೆಂಡ್. ಇದು ಗ್ರೌಂಡ್ ಫ್ಲೋರು Ganigara halli. ಮುಂಚೆ ಕೆಲಸ ನಿಂತಿತ್ತು ಟೂ ಇಯರ್ಸಿಂದ. ಈ ಸದ್ಯಕ್ಕೆ ಮತ್ತೆ ಓಪನ್ ಆಗಿದೆ ಇಲ್ಲಿ ಕೆಲಸ. ನೋಡಿ, ಈಗ ಗ್ರೌಂಡ್ ಫ್ಲೋರಲ್ಲಿ ಡೋರ್ಗಳೆಲ್ಲ ಇಕ್ಕಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ ಬೀಗ. ಒಳಗೆ ಟೈಲ್ಸ್ ಹಾಕಿದ್ದಾರೆ ಇಲ್ಲ ಅಂತ ನೋಡೋಕ್ಕಾಗಲ್ಲ, ಬಟ್ಟು ಬೀಗ ಇಲ್ಲಿ ಹೊಸ್ಕಲ್ಲು ಹಾಕಿ ಕ್ಲೋಸ್ ಮಾಡಿದ್ದಾರೆ, ಅಂದರೆ ಟೈಲ್ಸ್ ಹಾಕಿರ್ತಾರೆ ಅಂತ. ಫ್ರೆಂಡ್, ಆಗ ನೋಡೋಣ, ಒಂದು ಫಸ್ಟ್ ಫ್ಲೋರಲ್ಲಿ ಹೋಗಿ ನೋಡೋಣ ಯಾವ ರೀತಿ ಇಲ್ಲಿ ಕೆಲಸ ಆಗಿದೆ ಅಂತ. ಫ್ರೆಂಡ್, ಇದು two B H A flat ನಾವೇನಾರ ತಗೊಬೇಕು ಅಂದರೆ ಯಾವ ರೀತಿ ತಗೊಬೇಕು, ಇಲ್ಲಿ Ganigarahalli ನಿಜವಾಗ್ಲೂ ಖಾಲಿ ಇದ್ದಾವ, ಬನ್ನಿ ಹಾಗಾದರೆ ನೋಡೋಣ. ಫ್ರೆಂಡ್, ಇದು two B H A flat ನೋಡಿ, ಇದೆಲ್ಲ ಟೈಲ್ಸ್ ಹಾಕಿದ್ದಾರೆ. ಫಸ್ಟ್ ಫ್ಲೋರ್ನಲ್ಲಿ ಟೈಲ್ಸ್ ಹಾಕಿ ಡೋರ್ಗಳು ಸಹ ಫಿಟ್ ಮಾಡಿದ್ದಾರೆ. ಫ್ರೆಂಡ್, ಮೊದಲಿಗೆ ನಿಮ್ಗೆ ತೋರಿಸ್ತಾ ನೋಡಿ, ಎಲ್ಲ ಕಡೆನೂ ಅಷ್ಟೆ. ಇಲ್ಲಿ ಏನೋ ಫಸ್ಟ್ ಫ್ಲೋರಲ್ಲಿ ಪ್ರತಿಯೊಂದು ಮನೆಗೂ ಹೊಸ್ಟಲ್ಲು, ಡೋರು, ಟೈಲ್ಸು, ಅಡುಗೆ ಮನೆ, ಕಿಚನ್ ಮನೆಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಹಾಕಿದ್ದಾರೆ. ಫ್ರೆಂಡ್, ಇಲ್ಲಿ ಫೆಸಿಲಿಟಿ ಮೊದಲಿಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. Two B H A double bedroom ನೋಡಿ, ಇಲ್ಲಿ ವಿಶಾಲವಾದಂತಹ ಜಾಗ ಇರುತ್ತೆ. ಟೋಟಲ್ ಇದು ನಾನ್ನೂರ ಅರವತ್ತು ಸ್ಕ್ವೇರ್ ಫೀಟನ್ನು ಸ್ಕ್ವೇರ್ ಫೀಟಲ್ಲಿ ಬರುವಂತಹ ಒಂದು two B H A flat. ಅಡುಗೆ ಮನೆಯೂ ನೋಡಿ, ಅಡುಗೆ ಮನೆಯೂ ಚೆನ್ನಾಗಿದೆ ಫ್ರೆಂಡ್. ಇಲ್ಲಿ ಕಿಚನ್ ರೂಮು ತುಂಬ ಚೆನ್ನಾಗಿದೆ, ಆದಷ್ಟು ವಿಶಾಲವಾಗಿದೆ. ಆ ಒನ್ ಬಿ ಎಚ್ ಎ ಇಲ್ಲಿ ಎಲ್ಲ ರೂಮ್ಸೇ ಆಗಲಿ ಹಾಲೇ ಆಗಲಿ ಕಮ್ಮಿ ಕಮ್ಮಿ ಇದ್ದಾವೆ. ಬಟ್ ಇಲ್ಲಿ ಟೂ ಬಿ ಎಚ್ ಎ ನಿಜವಾಗ್ಲೂ ಒಂದು ಸರ್ಕಾರ ಅದ್ಭುತವಾದಂಥ ಫ್ರೀಯಲ್ಲೇ ಕಟ್ಟಿದೆ ಅಂತ ಅನ್ಬೋದು ಫ್ರೆಂಡ್. ಇದು ಈಗಿನ ಮಾರ್ಕೆಟ್ ಪ್ರಕಾರ ನಮ್ಮ ಚಿಕ್ಕಬಣ್ಣ ಚಿಕ್ಕಬಾಣಾವರದ ಹತ್ರ ಟು ಬಿ ಎಚ್ ಎ flat ಐವತ್ತು ಲಕ್ಷ ಅರವತ್ತು ಲಕ್ಷ ನಡೀತಿದೆ. ಅವಾಗ ಹದಿನಾಲ್ಕು ಲಕ್ಷ ಕೊಡ್ತು ಸರ್ಕಾರ. ಈಗ ಮತ್ತೆ ಇದು ರೇಟು ಹದಿನೈದು ಲಕ್ಷ ಅಂತ ಹೇಳಿದರೆ ಆಕ್ಷನ್ ಮುಖಾಂತರ ಅಂತ ಕೇಳಿದ್ದಾರೆ. ಅಂದರೆ ಆಕ್ಷನ್ನು ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಈ ರಾಷ್ಟ್ರ ಮುಖಾಂತರ. ಫ್ರೆಂಡ್, ಈಗ ನೀವು ಅರ್ಜಿ ಹಾಕೋಕ್ಕೂ ಆಗಲ್ಲ, ಈ ಥರ ಬುಕ್ಕಿಂಗ್ ಮಾಡೋಕ್ಕೂ ಆಗಲ್ಲ. ಆ ಆಪ್ಷನ್ನು ಆನ್ಲೈನಿಂದ ಕಿತ್ತಾಕಿದ್ದಾರೆ ಆಪ್ಷನ್ ಇರೋದ್ರಿಂದ. ಹಾಗಾಗಿ ಇಲ್ಲಿ ನೋಡಬೇಕು ಯಾವಾಗ ಇದಾಗುತ್ತೆ ಅಂತ. ಫ್ರೆಂಡ್, ಈಗ two B H A flat ಬಗ್ಗೆ ನಿಮ್ಗೆ ಮಾಡ್ತೀನಿ ನೋಡಿ. ಬೆಡ್ರೂಮು ವಿಶಾಲವಾದಂಥ ಬೆಡ್ರೂಮ್ ಇರುತ್ತೆ, ಹಾಲು ವಿಶಾಲವಾಗಿರುತ್ತೆ ಫ್ರೆಂಡು. ಇನ್ನೊಂದು ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಅಂದರೆ ಬಾತ್ರೂಮ್ ಅಟ್ಯಾಚ್ ಮತ್ತು ಸಪ್ರೇಟಾಗಿ ಒಂದು ಬಾತ್ರೂಮು ಇರುತ್ತೆ ಫ್ರೆಂಡು. ವಾಷಿಂಗ್ ರೂಮು ಬಾತ್ರೂಮು ಇರುತ್ತೆ. ಇಲ್ಲಿ ಡಬಲ್ ವಾಷಿಂಗ್ ರೂಮ್ ಇರುತ್ತೆ. ಒಂದು ಬಾತ್ ಒಂದು ಬೆಡ್ರೂಮ್ ಅಟ್ಯಾಚ್ ಇಲ್ಲಿ ಕಾಣಿಸ್ತಾ ಇರುತ್ತೆ. ಇನ್ನೊಂದು ನೆಕ್ಸ್ಟ್ ಸಪ್ರೇಟಾಗಿರುತ್ತೆ ಫ್ರೆಂಡ್. ವಿಶಾಲವಾಗಿ two B H A flat ಇಲ್ಲಿ ಇರುತ್ತೆ ಫ್ರೆಂಡ್. ಫ್ರೆಂಡ್, ಅದು ಇದೊಂದೇ ಗಾಡಿಗಳ ಬೆಂಗಳೂರಲ್ಲಿ ಸಾಕಷ್ಟು two B H A flat ಬಗ್ಗೆ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿಮಗೆ ಖಂಡಿತವಾಗಿ ಟು ಬಿ ಎಚ್ ಎ ಬೆಂಗಳೂರಿನಲ್ಲಿ ಯಾವ್ಯಾವ ಇದಾವೆ ಅಂತ ವಿಡಿಯೋ ಸಮೇತನೇ ಆಲ್ಮೋಸ್ಟ್ ಇದೆ. ಬಟ್ ಈಗ ನೆಕ್ಸ್ಟ್ ಈಗ ವಾತಾವರಣದಲ್ಲಿ ಯಾವ ಪೊಸಿಷನಲ್ಲಿ ಇದೆ ಅನ್ನೋದು ಖಂಡಿತವಾಗಿ ನಿಮಗೆ ಈಗ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಈಗ ನಾನು ಬಂದಿರೋದು ಫಸ್ಟ್ ಫ್ಲೋರಲ್ಲಿ ಪ್ರತಿಯೊಂದು ಫ್ಲೋರ್ಗಳಲ್ಲಿ ಕೆಲಸ ನಡೀತಾ ಇದೆ. ಇಲ್ಲಿ ಎಲೆಕ್ಟ್ರಿಕಲ್ಸ್ ಆಗಲಿ ಯಾವುದೇ ಆಗಲಿ ಇಲ್ಲ. ಸದ್ಯಕ್ಕೆ ಟೈಲ್ಸ್ ಹಾಕ್ಕೊಂಡು, ಕಿಚನ್ ರೂಮ್ಗೆ ಟೈಲ್ಸ್ ಹಾಕ್ಕೊಂಡು, ಡೋರ್ಗಳು ಫಿಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇನ್ನೊಂದು ನೋಡೋಣ, ಸೆಕೆಂಡ್ ಫ್ಲೋರಲ್ಲಿ ಹೋಗಿ ನೋಡೋಣ ಫ್ರೆಂಡ್. ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ನಾವು ವಿಸಿಟ್ ಮಾಡಿ ಅಲ್ಲಿ ನೋಡಿದಾಗ ಬನ್ನಿ ನೋಡೋಣ ಬನ್ನಿ. ಇಲ್ಲೂ ಸಹ ಅದೇ ರೀತಿ ಇಲ್ಲಿ ಡೋರ್ಗಳು ಫಿಟ್ ಆಗಿಲ್ಲ ಸೆಕೆಂಡ್ ಫ್ಲೋರಲ್ಲಿ. ಕೇವಲ ಆಲು ಟೈಲ್ಸ್ಗಳು ಹಾಕಿದ್ದಾರೆ. ಕಿಚನ್ ರೂಮ್ಗೂ ಸಹ ಇಲ್ಲಿ ಟೈಲ್ಸ್ ಹಾಕಿಲ್ಲ. ಇದು ಅಡುಗೆ ಮನೆಗೆಲ್ಲ ಹಾಕಿದ್ದಾರೆ ಫ್ರೆಂಡ್. ನಿಮಗೆ two B H A flat ಒಳ್ಳೆಯ ವಾತಾವರಣ, ವಿಂಡೋಸ್ ಆಗಿಲ್ಲ, ದೊಡ್ಡ ದೊಡ್ಡ ವಿಂಡೋಸ್ಗಳಿದ್ದಾವೆ ಮತ್ತು ಗಾಳಿ ಬೆಳಕು ಬರೋಕ್ಕೆ ವ್ಯವಸ್ಥೆಯೂ ಸಹ ಇದೆ ಫ್ರೆಂಡು. ಒಂಥರ ಚೆನ್ನಾಗಿರೋ ಅಪಾರ್ಟ್ಮೆಂಟ್ದಲ್ಲಿ ಯಾವ ಫೆಸಿಲಿಟಿ ಇರುತ್ತೋ ಅದೇ ಫೆಸಿಲಿಟಿ ಕೊಟ್ಟಿರುವಂಥ ಕಮ್ಮಿ ರೇಟದಲ್ಲಿ ಸಿಗುವಂತಹ ಒಂದು ಟೂ ಬಿ ಎಚ್ ಎ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಅಂದರೆ ಏನೋ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂದು ನಿಲ್ಲಿಸಿದ್ದು, ಈಗ ಅದನ್ನೇ ರನ್ನಿಂಗ್ ಮಾಡ್ತಾಯಿದೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಪ್ರಥಮ ಬಾರಿಗೆ ಇದು ಓಪನ್ ಮಾಡಿದ್ದೆ ಈ ಸರ್ಕಾರದವರು. ಈ ಸದ್ಯಕ್ಕೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಎಲ್ಲೆಲ್ಲಿ ನಿಂತಿದ್ದ ಅಲ್ಲ ಸ್ವಲ್ಪ ಕೆಲಸ ಶುರು ಮಾಡ್ತಿದೆ ಅಂತಲೇ ಹೇಳ್ಬೋದು.
ಫ್ರೆಂಡ್, ಇಲ್ಲಿ ಸುತ್ತ ಬಿ ಡಿ ಎ ಸೈಟ್ಗಳಿದ್ದಾವೆ. ನಿಜಲೂ ಇಲ್ಲಿ ಬಿ ಡಿ ಎ ಸೈಟು ಏನು ಉತ್ತರ ತಾಲೂಕು ಇದಾವಲ್ಲ, Ganigara halli ಆಗಿರ್ಬೋದು, ಕೆಂಪಾಪುರ ಆಗಿರ್ಬೋದು, ಸುತ್ತಮುತ್ತ ಬಿ ಡಿ ಎ ಸೈಟು ಸಿಕ್ಕಾಪಟ್ಟೆ ಇದ್ದಾವೆ. ಇನ್ನೇನು ಅದನ್ನು ಸಹ ಆನ್ಲೈನ್ ಪ್ರೊಸೆಸಲ್ಲಿ ಕರಿತೀನಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ನೀವು ಇದಕ್ಕೆ ಈಗ ಆನ್ಲೈನ್ ಬುಕ್ಕಿಂಗು ಅರ್ಜಿ ಹಾಕೋಕ್ಕಾಗಲ್ಲ, ಮತ್ತು ಬುಕ್ಕಿಂಗು ಸಹ ಎಲ್ಲ ಸ್ಟಾಪ್ ಇದೆ. ಆಪ್ಷನ್ ಅಂದರೆ ಈ ಲಾಟ್ರಿ ಮುಖಾಂತರ, ಆಪ್ಷನ್ ಮುಖಾಂತರ ಇಲ್ಲಿರುತ್ತೆ. ಫ್ರೆಂಡ್, ಇದ್ರ ಬಗ್ಗೆ ಇನ್ನೂ ಸಂಪೂರ್ಣ ವಿವರ ತಿಳ್ಕೊಂಡು ಫುಲ್ಲು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. Two B H A flat ಬಗ್ಗೆ ಈ Ganigara halli ಸದ್ಯಕ್ಕೆ ನಿಮಗೆ ಹೇಳೋ ಪ್ರಕಾರ Ganigara halliದು ಇನ್ನೂ ಕೆಲಸ ನಡೀತಾ ಇದೆ ಫ್ರೆಂಡ್. ಫ್ರೆಂಡ್, ಇಲ್ಲಿ ಖಾಲಿ ಇದಾವ ಅಂತ ನೋಡೋದಾದರೆ ಫ್ರೆಂಡ್, ಇಲ್ಲಿ ಏನು ಟೋಟಲ್ಲು ನೂರ ಮೂವತ್ತೈದು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ ಖಾಲಿ ಇದಾವ ಅಂತ ನಾವು ನೋಡೋದಾದರೆ ಇಪ್ಪತ್ತೇಳು ಖಾಲಿ ಫ್ಲ್ಯಾಟ್ಗಳು ಇಲ್ಲಿ ತೋರಿಸ್ತಾ ಇದೆ ಫ್ರೆಂಡ್. ಇದು ಮಾತ್ರ ಇಪ್ಪತ್ತೇಳು ಖಾಲಿ. ಆನ್ಲೈನಲ್ಲಿ ನಾವು ಚೆಕ್ ಮಾಡಿ ನೋಡಿದಾಗ ಇಪ್ಪತ್ತೇಳು ಇಲ್ಲಿ ಕಾಣಿಸ್ತಾ ಇದೆ. ಇದು ಸದ್ಯಕ್ಕೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಅಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಕ್ಲೋಸ್ ಮಾಡಿದ್ದಾರೆ, ಅವರೇ ಬಿಟ್ಟಾಗ ನಾವು ಹಾಕಬೇಕಾಗುತ್ತೆ. ಬನ್ನಿ, ಹಾಗಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. Two B H A flat ಬೆಂಗಳೂರಿನಲ್ಲಿ ಯಾವ ಯಾವ ಜಾಗದಲ್ಲಿದ್ದರೂ, ನಾವು ಮೂಲೆ ಮೂಲೆಯಲ್ಲಿದ್ದರೂ ಸಹ ನಿಮಗೆ ಹುಡುಕಿ ತಿಳಿಸ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ friend. Ganigara halli two B H A flat next video ನಿಮಗೆ two B H A flat ಬಗ್ಗೆ ಇನ್ನು ಸತತವಾಗಿ ಮಾಹಿತಿ ನಾನು ಕೊಡ್ಕೊಂಡು ಬರ್ತೀನಿ ಇನ್ನು ಮುಂದೆ ಅಂತ ಹೇಳ್ತಾ ಬರ್ತಾಯಿದ್ದೀನಿ. ನೀವು ಬೋರ್ಡೇ ನೋಡಿರ್ಬೋದು, ಆ ಕಡೆ Rajiv Gandhi vasati two B H A flat ಹದಿನೈದು ಲಕ್ಷ ಅಂತ ಬೋರ್ಡ್ ಹಾಕಿರುತ್ತೆ. ಬಟ್ ಆಪ್ಷನ್ ಅಂತ ತೋರಿಸಿದ್ದಾರೆ. ಅದು ಯಾವಾಗ ಏನು ಎತ್ತ ಎಂಬುದು ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ two B H A flat ಬಗ್ಗೆ ಅಂತ ಹೇಳ್ತೀನಿ ಫ್ರೆಂಡ್. Ganigara halli ಇದು ಚಿಕ್ಕಬಾಣಾವರ ಹತ್ರ ಬರುವಂಥ ಒಂದು Ganigara halli. ಇನ್ನೂ ಹೆಚ್ಚಿನ ಮಾಹಿತಿ ಅಪ್ಡೇಟ್, ಹೊಸ ಹೊಸ ಅಪ್ಡೇಟಿನ ಮುಂದೆ ನಾನು Ganigara halliದು ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. Two B H A flat but two B H A flat ಯಾರೇ ಇದ್ದರೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಏನೇ ಅಪ್ಡೇಟ್ ಬಂದರೂ ನಿಮಗೆ ಅಪ್ಡೇಟ್ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ friend. One B H A ಫ್ಲ್ಯಾಟನ್ನು ಸಹ two B H A flat ಎರಡೂ ಸಹ ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ friend. Two B H A flat ಮುಂಚೆ ಇದು ಸರ್ಕಾರ ಹದಿನಾಲ್ಕು ಲಕ್ಷಕ್ಕೆ ಇತ್ತು, ದರ ಫಿಕ್ಸ್ ಮಾಡಿತ್ತು. ಈಗ ದರ ಆಪ್ಷನ್ ಮುಖಾಂತರ ಇದೆ ಅಂತ ನಿಮಗೆ ತಿಳಿಸ್ತೀನಿ.
ನೋಡಿ, ಪ್ರತಿಯೊಂದು ಆ, ನೀವು ಸ್ಕ್ವೇರ್ ಫೀಟ್ ಆಗಿರ್ಬೋದು, ನಿಮಗೆ ಇದಾಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಇರಬೇಕು ಫ್ರೆಂಡ್. ಇಲ್ಲಿ ಬಿ ಪಿ ಎಲ್ ಕಾರ್ಡು ಅವಶ್ಯಕತೆ ಹೆಚ್ಚಾಗಿರುತ್ತೆ ಫ್ಲ್ಯಾಟ್ ತಗೊಳಕ್ಕೆ.